ಸ್ನೇಹಿತರೆ, ಅಭಿಮಾನಿಗಳಿಗೆ ತಮ್ಮ ನೆಚ್ಚಿನ ನಟ ನಟಿಯರ ವೈಯಕ್ತಿಕ ವಿಚಾರಗಳ ಬಗ್ಗೆ ಹೆಚ್ಚು ಕುತೂಹಲವಿರುತ್ತದೆ. ಸದ್ಯ ಕಿರುತೆರೆಯಲ್ಲಿ ಮೋಡಿ ಮಾಡುತ್ತಿರುವ ಕೆಲ ಹೀರೋಗಳಿಗೆ ಈಗಾಗಲೇ ಮದುವೆ ಆಗಿದೆ. ಅವರ ಪತ್ನಿಯರು ಯಾವ ಹೀರೋಯಿನ್ಗೂ ಕೂಡ ಕಡಿಮೆ ಇಲ್ಲ ಎನ್ನುವಂತೆ ಇದ್ದಾರೆ. ಇನ್ನು ಈ ವಿಡಿಯೋದಲ್ಲಿ ಕನ್ನಡ ಕಿರುತೆರೆಯ ಜನಪ್ರಿಯ ನಟರ ಪತ್ನಿಯರು ಯಾರು ಎಂದು ನೋಡೋಣ. ವಿಜಯ್ ಸೂರ್ಯ ಅದೆಷ್ಟೋ ಸೀರಿಯಲ್ಗಳಲ್ಲಿ ನಾಯಕನಾಗಿ ಅಭಿನಯಿಸಿದ್ದರೂ ಕೂಡ ಇಂದಿಗೂ ಅವರು ಅಗ್ನಿಸಾಕ್ಷಿಯ ಸಿದ್ಧಾರ್ಥೇ ಆಗಿಬಿಟ್ಟಿದ್ದಾರೆ. ಇವರು 2019ರಲ್ಲಿ ಚೈತ್ರ ಎಂಬುವರನ್ನು ಮದುವೆಯಾದರು. ಇನ್ನು ಚೈತ್ರ ಅವರು ಸಾಫ್ಟ್ವೇರ್ ಇಂಜಿನಿಯರ್. ಇವರಿಬ್ಬರದು ಅರೇಂಜ್ ಮ್ಯಾರೇಜ್. ವಿಜಯ್ ಅವರಂತೆಯೇ ಅವರು ಪತ್ನಿಯೂ ಕೂಡ ಡಿಂಪಲ್ ಸುಂದರಿ. ಈ ದಂಪತಿಗಳಿಗೆ ಒಬ್ಬ ಮಗನಿದ್ದಾನೆ. ರಿತ್ವಿಕ್ ಮಠದ್ ಗಿಣಿರಾಮ ಧಾರಾವಾಹಿಯಲ್ಲಿ ಶಿವರಾಮ ಎಂಬ ಖಡಕ್ ಪಾತ್ರದ ಮೂಲಕ ಕಿರುತೆರೆ ವೀಕ್ಷಕರ ಮನಗೆದ್ದಿದ್ದ ನಟ ರಿತ್ವಿಕ್ ಸದ್ಯ ನಿನಗಾಗಿ ಸೀರಿಯಲ್ನಲ್ಲಿ ನಾಯಕ ನಟನಾಗಿ ನಟಿಸುತ್ತಿದ್ದಾರೆ. ಇನ್ನು ರಿತ್ವಿಕ್ ಅವರು ಮೊದಲ ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಸುಮನ್ ಎಂಬುವವರನ್ನು ಮದುವೆ ಆದರು. ಇವರಿಬ್ಬರದು ಪಕ್ಕಾ ಅರೇಂಜ್ ಮ್ಯಾರೇಜ್. ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಸುಮನ್ ಪತಿಯ ಪ್ರತಿಯೊಂದು ಹೆಜ್ಜೆಯಲ್ಲೂ ಬೆಂಬಲವಾಗಿ ನಿಂತಿದ್ದಾರೆ. ನೀನಾದ್ ಹರಿತ್ಸ ನಾಗಿನಿ 2 ಸೀರಿಯಲ್ನಲ್ಲಿ ತ್ರಿಶೂಲ್ ಪಾತ್ರದ ಮೂಲಕ ಗಮನ ಸೆಳೆದಿದ್ದ ನಟ ನೀನಾದ್ ಹರಿಜ್ ಅವರದ್ದು ಲವ್ ಮ್ಯಾರೇಜ್. 2022ರಲ್ಲಿ ರಮ್ಯಾ ಎನ್ನುವವರನ್ನು ಇವರು ಮದುವೆಯಾಗಿದ್ದಾರೆ. ಸಾಗರ್ ಬಿಳಿಗೌಡ ಸತ್ಯ ಧಾರಾವಾಹಿ ಖ್ಯಾತಿಯ ನಟ ಸಾಗರ್ ಬಿಳಿಗೌಡ 2023ರಲ್ಲಿ ಸಿರಿ ರಾಜು ಅವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸಿರಿ ರಾಜು ಅವರು ಮಾಡೆಲ್ ಕಮ್ ನಟಿ, ಜೊತೆಗೆ ಉದ್ಯಮವನ್ನು ಕೂಡ ನಡೆಸುತ್ತಿದ್ದಾರೆ. ಇವರದೇ ತಮ್ಮದೇ ಆದ ಇವೆಂಟ್ ಕಂಪನಿಯೊಂದು ಕೂಡ ಇದೆ.